ನಿನ್ನೆಯಿಂದ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಪ್ರಾರಂಭ ಆಗಿದೆ. ಇವತ್ತು ಕೂಡ ಮುಂದುವರಿತದೆ, ನಾಳೆನೂ ಕೂಡ ಇರ್ತದೆ. ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗುವುದು ಒಂದು ಭಾಗ, ಆದ್ರೆ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಉತ್ತರ ಕರ್ನಾಟಕದ ಬಗ್ಗೆ ಎಷ್ಟು ಕಾಳಜಿ ಇದೆ ಅನ್ನೋದು ಕೂಡ ಇವತ್ತು ದೊಡ್ಡ ಪ್ರಶ್ನೆ ಇವತ್ತು ಜನಸಾಮಾನ್ಯರು ಕೇಳ್ತಾ ಇದ್ದಾರೆ. ಶಾಸಕರಿಗೆ ಅನುದಾನ ಇಲ್ಲ, ಈ ಭಾಗದ ನೀರಾವರಿ ಯೋಜನೆಗೆ ಒಂದು ಪರಿಹಾರವನ್ನು ಕಲ್ಪಿಸ್ಬೇಕು ಅನ್ನುವ ಒಂದು ಚಿಂತನೆಯನ್ನು ಕೂಡ ಸರ್ಕಾರಕ್ಕಿಲ್ಲ. ಇವೆಲ್ಲವನ್ನು ಕೂಡ ಸದನದಲ್ಲಿ ನಾವು ಸಮಗ್ರವಾಗಿ ಚರ್ಚೆ ಮಾಡ್ತೇವೆ.
ಸರ್, ನಿನ್ನೆ ಸಕ್ಕರೆ ಸಚಿವರು ಈ ಸಕ್ಕರೆ ಕಾರ್ಖಾನೆಗಳು ಮೋಸ ಮಾಡಿದ್ರೆ ರೈತರಿಗೆ 1 ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ರು ಸರ್. ಆದ್ರೆ ಅವ್ರ ಇಲಾಖೆ ಈ ಅಕ್ರಮ ತಡೆಗಟ್ಟಲು ವಿಫಲ ಆಯ್ತಾ? ಯಾಕೆ ಈ ರೈತರ ಮೇಲೆ ಹೋಲಿಸಿದ್ರು ಅಂತ ಸರ್?
ಎಲ್ಲವೂ ಮಾಹಿತಿ ತರ ಕೇಳಿದೀವಿ. ಇವತ್ತು ಕೂತು ಅದ್ರ ಬಗ್ಗೆನೂ ಕೂಡ ವಿರೋಧ ಪಕ್ಷದ ನಾಯಕರು ಚರ್ಚೆ ಮಾಡಿ ಅದನ್ನು ಕೂಡ ಸದನದಲ್ಲಿ ಪ್ರಸ್ತಾಪ ಮಾಡ್ತೇವೆ.
ನಿನ್ನೆ ನೀವು ಸಿಬಿಐಗೆ ಕೊಡಿ ಅಂತ ಹೇಳಿದ್ರಿ, ಆದ್ರೆ ಸಿಬಿಐ.